ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಶ್ರೀ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಆತ್ಮೀಯ ನಮಸ್ಕಾರಗಳು. ಎಲ್ಲರಿಗೂ ಕೂಡ Jyothirmaya Nadi Astrology YouTube ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ, ನಾವು ಈ ದಿನ ತುಲಾರಾಶಿಯವರ ಒಂದು ವಿಚಾರವಾಗಿ ಜೂನ್ ತಿಂಗಳ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡೋಣ. ಇನ್ನು ಜೂನ್ ತಿಂಗಳಲ್ಲಿ ಮೊದಲನೇದಾಗಿ ಯಾವ ಯಾವ ಗ್ರಹಗಳು ಯಾವ ಯಾವ ಮನೆಯನ್ನು ಬದಲಾಯಿಸುತ್ತೆ ಮತ್ತು ಬದಲಾವಣೆಗಳೇನು, ಅದರಿಂದ ತುಲಾರಾಶಿಯವರಿಗೆ ಆಗುವಂತಹ ಶುಭ ಫಲಗಳೇನು ಮತ್ತು ಮಿಶ್ರ ಫಲಗಳೇನು ಅನ್ನುವಂತಹ ಒಂದು ವಿಚಾರವನ್ನು ಎಳೆ ಎಳೆಯಾಗಿ ತಿಳ್ಕೊಳ್ತಾ ಹೋಗೋಣ. ಇನ್ನು ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಫೇಸ್ಬುಕ್ ಪೇಜನ್ನು ಲೈಕ್ ಮಾಡಿ ಅಂತ ತಿಳಿಸ್ತಾ, ನೋಟಿಫಿಕೇಷನ್ ಮುಖಾಂತರ ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ತಲುಪುತ್ತೆ, ಒಳ್ಳೊಳ್ಳೆ ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ಒಂದು ವಿಚಾರವನ್ನು ಹೇಳ್ತಾ, ಈಗ ತುಲಾರಾಶಿಯವರ ಒಂದು ವಿಚಾರವಾಗಿ ಶುಭ ಅಶುಭಗಳೇನು ಅನ್ನುವಂತಹ ಒಂದು ವಿಚಾರಗಳನ್ನು ತಿಳ್ಕೊಳ್ಳೋಣ. ನೋಡಿ, ಮೊದಲನೇದಾಗಿ ಒಂದನೇ ತಾರೀಕು ಕುಜಗ್ರಹರು ಮೀನರಾಶಿಯಿಂದ ಮೇಷರಾಶಿಗೆ ಪರಿಭ್ರಮಣ ಆಗುವಂಥದ್ದು. ಇನ್ನು ಹನ್ನೆರಡನೇ ತಾರೀಕು ಶುಕ್ರಗ್ರಹರು ಪ್ರಸ್ತುತ ವೃಷಭ ರಾಶಿಯಲ್ಲಿರ್ತಕ್ಕಂಥದ್ದು. ಹನ್ನೆರಡನೇ ತಾರೀಕು ವೃಷಭ ರಾಶಿಯಿಂದ ಮೀ ಮಿಥುನ ರಾಶಿಗೆ ಸಂಚಾರ ಆಗುವಂಥದ್ದು. ಹದಿನಾಲ್ಕನೇ ತಾರೀಕು ಬುಧಗ್ರಹರು ಕೂಡ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಆಗುವಂಥದ್ದು. ಹದಿನೈದನೇ ತಾರೀಕು ರವಿಗ್ರಹರು ವೃಷಭದಿಂದ ಮಿಥುನ ರಾಶಿಗೆ ಸಂಚಾರ ಆಗುವಂಥದ್ದು. ಪುನಃ ಇಪ್ಪತ್ತೊಂಬತ್ತನೇ ತಾರೀಕು ಬುಧಗ್ರಹರು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಸಂಚಾರ ಆಗುವಂತಹ ಒಂದು ಬದಲಾವಣೆಯ ಒಂದು ವಿಶೇಷಗಳು ಜೂನ್ ತಿಂಗಳಲ್ಲಿ ಇರ್ತಕ್ಕಂಥದ್ದು. ಇನ್ನು ತುಲಾ ರಾಶಿಯವರಿಗೆ ನೋಡಿ, ಎಂಟನೇ ಮನೆಯಲ್ಲಿ ಪ್ರಸ್ತುತ ಶುಕ್ರ, ಗುರು, ಬುಧ ಮತ್ತು ಸೂರ್ಯಗ್ರಹರ ಒಂದು ಪ್ರಭಾವಗಳು ಹದಿನೈದು ದಿನಗಳ ಕಾಲ ಇರುವಂಥದ್ದು. ಅದೇ ರೀತಿ ಒಂಬತ್ತನೇ ಮನೆಯಲ್ಲಿ ರವಿ, ಬುಧ ಮತ್ತು ಶುಕ್ರಗ್ರಹರ ಒಂದು ಪ್ರಭಾವ ಹದಿನೈದು ದಿನಗಳು ಇರ್ತಕ್ಕಂಥದ್ದು. ಇನ್ನು ಹನ್ನೆರಡನೇ ಮನೆಯಲ್ಲಿ ತುಲಾರಾಶಿಗೆ ಕೇತುಗ್ರಹ ಪ್ರಸ್ತುತ ಇರುವಂಥದ್ದು. ಐದನೇ ಮನೆಯಲ್ಲಿ ಶನಿಗ್ರಹರ ಒಂದು ಪ್ರಭಾವ, ಆರನೇ ಮನೆಯಲ್ಲಿ ರಾಹುಗ್ರಹರ ಒಂದು ಪ್ರಭಾವ, ಏಳನೇ ಮನೆಯಲ್ಲಿ ಕುಜಗ್ರಹರ ಒಂದು ಪ್ರಭಾವ. ನೋಡಿ, ಈ ರೀತಿ ಗ್ರಹಸ್ಥಿತಿಗಳ ಒಂದು ಬದಲಾವಣೆಯಿಂದ ಯಾವ ಯಾವ ಒಂದು ವಿಚಾರಗಳಲ್ಲಿ ನಾವು ಪ್ರಿಕಾಷನ್ಸ್ ಅನ್ನು ತೆಗೆದುಕೊಳ್ಬೇಕು, ಯಾವ ವಿಚಾರದಲ್ಲಿ ತುಲಾರಾಶಿಯವರಿಗೆ ಒಳ್ಳೆಯದಾಗುತ್ತೆ ಅನ್ನುವಂಥ ಒಂದು ವಿಚಾರಗಳನ್ನು ನಾವು ನೋಡಿದಾಗ ನೋಡಿ, ಹದಿನೈದು ದಿನಗಳ ಕಾಲ ತುಲಾರಾಶಿಯವರಿಗೆ ವಿಶೇಷವಾಗಿ ಶುಭ ಫಲ ಇರ್ತಕ್ಕಂಥದ್ದು. ಇನ್ನು ಹದಿನೈದು ದಿನಗಳ ಕಾಲ ಮಿಶ್ರ ಫಲ ಇರುವಂಥದ್ದು. ನೋಡಿ, ಎಂಟನೇ ಮನೆಯಲ್ಲಿ ಗುರು, ಶುಕ್ರ ಮತ್ತು ಬುಧ ರವಿಗ್ರಹರ ಒಂದು ಪ್ರಭಾವ ಇರೋದ್ರಿಂದ ಸ್ವಲ್ಪ ಮಿಶ್ರ ಫಲ ಆಗುವಂಥ ಒಂದು ಸಾಧ್ಯತೆಗಳಿರುತ್ತೆ. ನೋಡಿ, ಅವರಿಗೆ ಆಕಸ್ಮಿಕವಾಗಿ ಧನಯೋಗ ಕೂಡ ಪ್ರಾಪ್ತಿಯಾಗುತ್ತೆ. ಇನ್ನು ಪೂರ್ವಿಕರ ಒಂದು ಧನ ಸಿಗುವಂತಹ ಒಂದು ಸಾಧ್ಯತೆಗಳಿರ್ತಕ್ಕಂಥದ್ದು. ಅದೇ ರೀತಿ ಸೋದರ ಮಾವನಿಂದ ಸಹಾಯ ಸಹಕಾರಗಳಾಗುವಂತಹ ಒಂದು ಸಾಧ್ಯತೆ, ಸೋದರ ಸಂಬಂಧಿಗಳಿಂದ ಸಹಾಯ ಸಹಕಾರಗಳಾಗುವಂತಹ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿ ತುಲಾರಾಶಿಯವರಿಗೆ ಹದಿನೈದು ದಿನಗಳ ಕಾಲ ಆಗ್ತಕ್ಕಂಥದ್ದು. ಅದೇ ರೀತಿ ನೋಡಿ, ಸರ್ಕಾರದ ಒಂದು ವಿಚಾರಗಳಲ್ಲಿ ಬಲಿಷ್ಠ ವ್ಯಕ್ತಿಗಳ ಒಂದು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ವಿನಾಕಾರಣ ಸಮಸ್ಯೆಗಳನ್ನ ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು. ಸರ್ಕಾರದ ಒಂದು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ವಾಹನಗಳನ್ನು ಓಡಿಸುವಂಥ ಒಂದು ವಿಚಾರದಲ್ಲಿ ದಂಡಗಳನ್ನು ಕಟ್ಟುವಂತಹ ಒಂದು ಸಾಧ್ಯತೆಗಳಿರುತ್ತೆ. ಅಥವಾ ಆಸ್ತಿಗೆ ಸಂಬಂಧಪಟ್ಟಂತಹ ಒಂದು ವಿಚಾರಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ವಿನಾಕಾರಣ ದಂಡಗಳನ್ನು ಕಟ್ಟುವಂತಹ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಇನ್ನು ಕೋರ್ಟು ಕಚೇರಿಯ ಒಂದು ವಿಚಾರಗಳಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇವರು ಕಾರ್ಯನಿರ್ವಹಿಸಬೇಕು ಜೂನ್ ತಿಂಗಳಲ್ಲಿ. ಅಂತಂದರೆ ವಿನಾಕಾರಣ ಆಕಸ್ಮಿಕವಾಗಿ ಅವರ ಒಂದು ವಾಜ್ಯಗಳಲ್ಲಿ ಸ್ವಲ್ಪ ವ್ಯತಿರಿಕ್ತವಾದಂತಹ ಪರಿಣಾಮ ಆಗುವಂತಹ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ಶತ್ರುಗಳ ಒಂದು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಶತ್ರುಗಳ ಒಂದು ವಿಚಾರದಲ್ಲಿ ಇವರಿಗೆ ಮಿಶ್ರ ಫಲ ಇದೆ. ಆದ್ರಿಂದ ಸ್ನೇಹಿತರ ಶತ್ರುಗಳಾಗುವಂಥ ಒಂದು ಸಾಧ್ಯತೆ ಇರುತ್ತೆ. ಆದ್ರಿಂದ ಹದಿನೈದು ದಿನಗಳ ಕಾಲ ಜೂನ್ ಒಂದನೇ ತಾರೀಕಿನಿಂದ ಜೂನ್ ಹದಿನೈದನೇ ತಾರೀಕಿನವರೆಗೂ ಸ್ನೇಹಿತರನ್ನ ಸ್ವಲ್ಪ ಅವಾಯ್ಡ್ ಮಾಡಬೇಕಾಗುತ್ತೆ. ಜಾಸ್ತಿ ಅವರ ಒಂದು ವಿಚಾರಗಳಿಗೆ ಹೋಗಬಾರ್ದು. ತುಲಾರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಹೊಸ ಹೊಸ ಸ್ನೇಹಿತರ ಒಂದು ವಿಚಾರಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಮುಖ್ಯವಾಗಿ ತುಲಾರಾಶಿಯ ಪುರುಷ ಜಾತಕರಾದರೆ ಹೆಣ್ಣು ಮಕ್ಕಳ ಒಂದು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಅದೇ ರೀತಿ ಹೆಣ್ಣು ಮಕ್ಕಳಾದರೆ ಮನೆತನದ ಒಂದು ಸ್ತ್ರೀಯರ ಒಂದು ವಿಚಾರದಲ್ಲಿ ಪರಸ್ಪರ ಪ್ರೀತಿ ವಿಶ್ವಾಸಗಳಿಂದ ಇರ್ತಕ್ಕಂಥದ್ದು, ಇಲ್ಲ ಅಂತಂದ್ರೆ ವಿನಾಕಾರಣ ವೈಮನಸ್ಸು ಬರ್ತಕ್ಕಂಥದ್ದು, ಮನಸ್ಸಲ್ಲಿ ಒಂದು ರೀತಿ ಅಶಾಂತಿ ಮತ್ತು ಏನೋ ಒಂದು ರೀತಿ ವ್ಯತಿರಿಕ್ತವಾದಂತಹ ವಾತಾವರಣ ಉಂಟಾಗುವಂಥ ಒಂದು ಸಾಧ್ಯತೆ ಇರುತ್ತೆ. ಆದ್ರಿಂದ ಈ ವಿಚಾರಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಇನ್ನು ನೋಡಿ, ಹದಿನೈದು ದಿನಗಳ ಕಾಲ ನಂಬಿಕೆ ದ್ರೋಹ ಆಗುವಂತ ಒಂದು ಸಾಧ್ಯತೆ ಇರುತ್ತೆ. ಯಾರನ್ನ ಹೆಚ್ಚಾಗಿ ನಂಬಿರ್ತಾರೋ ತುಲಾರಾಶಿಯವರು ಅವರಿಂದಾನೇ ಅವ್ರಿಗೆ ನಂಬಿಕೆ ದ್ರೋಹ ಆಗುವಂತ ಒಂದು ಸಾಧ್ಯತೆ ಇರುತ್ತೆ. ಆದ್ರಿಂದ ಹದಿನೈದು ದಿನಗಳ ಕಾಲ ಈ ಒಂದು ನಂಬಿಕೆ ಅನ್ನುವಂಥ ಒಂದು ವಿಚಾರವನ್ನ ಅವಾಯ್ಡ್ ಮಾಡಬೇಕಾಗುತ್ತೆ ತುಲಾರಾಶಿಯವರು. ನೋಡಿ, ಹದಿನೈದು ದಿನಗಳ ನಂತರ ಅಂದ್ರೆ ಜೂನ್ ಹದಿನೈದನೇ ತಾರೀಕಿನಿಂದ ಮೂವತ್ತನೇ ತಾರೀಕುವರೆಗೂ ಕೂಡ ಬಹಳಷ್ಟು ಶುಭ ಫಲವನ್ನ ತುಲಾರಾಶಿಯವರು ಪಡಿಬಹುದಾಗಿರುತ್ತೆ. ನೋಡಿ, ಉತ್ತಮವಾದಂತಹ ಅನುಕೂಲಗಳು, ಲಕ್ಷ್ಮೀನಾರಾಯಣ ಯೋಗ, ಅದೇ ರೀತಿ ಬುಧಾದಿತ್ಯ ಯೋಗ, ವಿದ್ಯಾರ್ಥಿಗಳಿಗೆ ವಿಶೇಷವಾದಂಥ ಜ್ಞಾನ ಪ್ರಾಪ್ತಿಯಾಗುವಂಥದ್ದು ತುಲಾರಾಶಿಯವರಿಗೆ ಮತ್ತು ಅವರು ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಪ್ರಯತ್ನ ಪಡ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಸಹಾಯ ಸಹಕಾರಗಳು ಮತ್ತು ಉತ್ತಮವಾದಂತಹ ಅನುಕೂಲಗಳು ಪ್ರಾಪ್ತಿಯಾಗುವಂಥದ್ದು, ಸಹೋದರ ಸಂಬಂಧಿಗಳಿಂದ ವಿಶೇಷವಾದಂತಹ ಪರಸ್ಪರ ಸಹಾಯ ಸಹಕಾರಗಳು ದೊರೆಯುವಂಥದ್ದು, ಲಾಭ ಪ್ರಾಪ್ತಿಯಾಗುವಂಥ ಒಂದು ಸಾಧ್ಯತೆ ಇರುತ್ತೆ. ಅದೇ ರೀತಿ ಕೌಟುಂಬಿಕ ವಿಚಾರಗಳಲ್ಲಿ ಬಹಳಷ್ಟು ನೆಮ್ಮದಿ ಮತ್ತು ಶಾಂತಿ ಉಂಟಾಗುವಂಥದ್ದು, ಹಣಕಾಸಿನ ಒಂದು ವಿಚಾರಗಳಲ್ಲಿ ಅನುಕೂಲಗಳಾಗ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಅವರ ಒಂದು ವಾಕ್ಚಾತುರ್ಯದಿಂದ ಹಣಕಾಸಿನ ಒಂದು ವಿಚಾರಗಳಲ್ಲಿ, ಸರ್ಕಾರದ ಒಂದು ವಿಚಾರಗಳಲ್ಲಿ ಲಾಭಗಳು ಪ್ರಾಪ್ತಿಯಾಗುವಂಥ ಒಂದು ಸಾಧ್ಯತೆ ಇರುತ್ತೆ. ವಿವಾಹ ಪ್ರಯತ್ನಗಳಲ್ಲಿ ಕೂಡ ತುಲಾರಾಶಿಯವರಿಗೆ ಅನುಕೂಲಗಳಾಗುವಂಥ ಒಂದು ಸಾಧ್ಯತೆ ಜೂನ್ ಹದಿನೈದನೇ ತಾರೀಕಿನ ನಂತರ ಆಗುವಂಥದ್ದು. ಇನ್ನು ಈಗಾಗಲೇ ಡೈವರ್ಸ್ ಆಗಿ ಎರಡನೇ ವಿವಾಹಕ್ಕೆ ಪ್ರಯತ್ನ ಪಡ್ತಾ ಇರ್ತಕ್ಕಂಥ ತುಲಾರಾಶಿಯ ಜಾತಕರಿಗೂ ಕೂಡ ವಿಶೇಷವಾದಂಥ ಅನುಕೂಲಗಳು ಹದಿನೈದನೇ ತಾರೀಕಿನ ನಂತರ ಆಗುವಂಥ ಒಂದು ಸಾಧ್ಯತೆ ಇರುತ್ತೆ. ನೋಡಿ, ಹದಿನೈದನೇ ತಾರೀಕಿನ ನಂತರ ವಿಶೇಷವಾಗಿ ಕೋರ್ಟು ಕಚೇರಿಗಳ ಒಂದು ವಿಚಾರದಲ್ಲಿ ಅವ್ರಿಗೆ ಅನುಕೂಲ ಆಗುವಂಥದ್ದು ಮತ್ತು ಅಧಿಕಾರಿಗಳಿಂದ ಅವರಿಗೆ ಸಹಾಯ ಸಹಕಾರಗಳು ದೊರೆಯುವಂಥ ಒಂದು ಸಾಧ್ಯತೆಗಳಿರ್ತಕ್ಕಂಥದ್ದು, ಅವರ ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ತಮವಾದಂತಹ ಲಾಭ ಪ್ರಾಪ್ತಿಯಾಗುವಂಥ ಒಂದು ಸಾಧ್ಯತೆ ಇರುತ್ತೆ. ವಿಶೇಷವಾಗಿ ದಂಪತಿಗಳ ಒಂದು ವಿಚಾರದಲ್ಲಿ ಅನ್ಯೋನ್ಯತೆ ಮತ್ತು ಸಂತಾನದ ಒಂದು ವಿಚಾರದಲ್ಲಿ ಉತ್ತಮವಾದಂತಹ ಅನುಕೂಲಗಳಾಗ್ತಕ್ಕಂಥದ್ದು. ಇನ್ನು ದತ್ತು ವಿಚಾರಗಳಲ್ಲಿ ಪ್ರಯತ್ನ ಪಡ್ತಾ ಇರ್ತಕ್ಕಂಥ ತುಲಾರಾಶಿಯ ಜಾತಕರಿಗೆ ದತ್ತು ಸ್ವೀಕಾರಕ್ಕೂ ಕೂಡ ಅನುಕೂಲಗಳಾಗುವಂಥ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರ್ತಕ್ಕಂಥದ್ದು. ನೋಡಿ, ಇನ್ನ ಸಪ್ತಮದಲ್ಲಿ ಕುಜಗ್ರಹರ ಒಂದು ಪ್ರಭಾವ ಇರೋದ್ರಿಂದ ವಿಶೇಷವಾಗಿ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡುವಂಥವರು ಜೂನ್ ತಿಂಗಳಲ್ಲಿ ಬಹಳಷ್ಟು ಜಾಗೃತಿಯಿಂದ ಇರಬೇಕಾಗುತ್ತೆ. ಪರಸ್ಪರ ಕಿರಿಕಿರಿ ಅಥವಾ ಅನಾನುಕೂಲಗಳಾಗುವಂಥದ್ದು, ವೈಮನಸ್ಸು ಬರುವಂಥದ್ದು, ಶತ್ರುತ್ವ ಭಾವನೆ ಬರುವಂಥ ಒಂದು ಸಾಧ್ಯತೆ ಇರುತ್ತೆ. ಆದ್ರಿಂದ ಸ್ವಲ್ಪ ಶಾಂತ ರೀತಿಯಿಂದ ವರ್ತನೆ ಮಾಡ್ಕೊಳ್ಳೋದ್ರಿಂದ ಅವ್ರಿಗೆ ಅನುಕೂಲಗಳಾಗುವಂಥ ಒಂದು ಸಾಧ್ಯತೆ ಇರುತ್ತೆ. ಪರಿಹಾರಾರ್ಥವಾಗಿ ದುರ್ಗೆಯ ಒಂದು ಆರಾಧನೆ ಮತ್ತು ಓಂ ದುಂ ದುರ್ಗಾಯ ನಮಃ ಈ ಒಂದು ಮಂತ್ರ ಜಪದಿಂದ ತುಲಾರಾಶಿಯವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶುಭ ಫಲಗಳನ್ನು ಜೂನ್ ತಿಂಗಳಲ್ಲಿ ಪಡಿಬಹುದಾಗಿರುತ್ತೆ. ಎಲ್ಲರಿಗೂ ಕೂಡ ಜಗನ್ಮಾತೆಯ ದಿವ್ಯ ಆಶೀರ್ವಾದ ಇರಲಿ ಅಂತ ಮತ್ತೊಮ್ಮೆ ನನ್ನ ಆರಾಧ್ಯ ದೇವತೆ ಲಲಿತಾಂಬಿಕೆ ಬಳಿ ಪ್ರಾರ್ಥನೆ ಸಲ್ಲಿಸುತ್ತಾ, ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು.